ನಾನು ಗೆದ್ರೆ ಸಿದ್ದರಾಮಯ್ಯ ಸೀಟು ಅಲುಗಾಡುತ್ತೆ, ಈ ಬಾರಿಯೂ ಎರಡರಿಂದ ಮೂರು ಲಕ್ಷ ಮತಗಳಿಂದ ಗೆಲ್ತೀನಿ, ಮೈಸೂರಿನಲ್ಲಿ ಸಂಸದ ಪ್ರತಾಪ್ ಸಿಂಹ ಹೇಳಿಕೆ. ಲೋಕಸಭಾ ಅಭ್ಯರ್ಥಿಗಳ ಫೈನಲ್ಗೆ ಬಿಜೆಪಿ ಸರ್ಕಸ್. ಬಿಜೆಪಿ ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರಿಗೆ ವರಿಷ್ಠರ ಬುಲಾವ್. ಚುನಾವಣಾ ಮೀಟಿಂಗ್ನಲ್ಲಿ ಮಹತ್ವದ ಚರ್ಚೆ. ಬೆಂಗಳೂರಲ್ಲಿ ಯಾವುದೇ ನೀರಿನ ಸಮಸ್ಯೆ ಇಲ್ಲ, ಜನರು ಸುಳ್ಳು ಹೇಳ್ತಿದ್ದಾರೆ ಎಂದ ಬಿಡಬ್ಲ್ಯೂಎಸ್ಎಸ್ಬಿ ಅಧಿಕಾರಿ. ನೀರು ಕೊಡದಿದ್ರೆ ಹೋರಾಟ ಮಾಡ್ತೀವಿ ಎಂದ ಬಿಜೆಪಿ. ರಾಜ್ಯದಲ್ಲಿ ಜೋರಾಯಿತು ದಲಿತ ಸಿಎಂ ಕೂಗು. ದಲಿತ ಸಿಎಂ ಆಗೋದ್ರಲ್ಲಿ ತಪ್ಪಿಲ್ಲ ಅಂದ್ರು ಎಂಬಿ ಪಾಟೀಲ್. ಎಲ್ಲರಿಗೂ ಸಮಪಾಲು ಸಿಗಬೇಕು ಎಂದ ಕೃಷ್ಣ ಬೈರೇಗೌಡ. ನಾಳೆ ಮಂಡ್ಯದಲ್ಲಿ ಗ್ಯಾರಂಟಿ ಸಮಾವೇಶ. ಮಂಡ್ಯ ವಿವಿ ಆವರಣದಲ್ಲಿ ಬೃಹತ್ ವೇದಿಕೆ ನಿರ್ಮಾಣ. ಕಾರ್ಯಕ್ರಮ ಸ್ಥಳ ಪರಿಶೀಲನೆ ನಡೆಸಿದ ಐಜಿಪಿ, ಎಸ್ಪಿ.